ಬ್ಯಾಂಕ್ ಆಫ್ ಇಂಡಿಯಾದಿಂದ ಹಳೆ ಪಿಬಿ ರಸ್ತೆಯವರೆಗೆ ಹಳೆ ಸಿಡಿಪಿ ಪ್ರಕರಣ ಪುನರ್ ಪರಿಶೀಲನೆ ಮಾಡಿ ಜಾಗ ಕಳೆದುಕೊಂಡವರಿಗೆ ಪರಿಹಾರ ಕೊಡಬೇಕು ಎಂದು ಸಾಮಾಜಿಕ ಕಾರ್ಯಕರ್ತ ಸುಜೀತ್ ಮುಳಗುಂದ್ ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಬೆಳಗಾವಿಯಲ್ಲಿರುವ ಬ್ಯಾಂಕ್ ಆಫ್ ಇಂಡಿಯಾ ಸರ್ಕಲ್ದಿಂದ ಹಿಡ್ಕೊಂಡು ಹಳೆ PB ರಸ್ತೆವರೆಗೆ ಏನೊಂದು ರಸ್ತೆ ಇದೆ, ಆ ರಸ್ತೆಯನ್ನು as per the old CDP map ಪ್ರಕಾರ, ಅಂದ್ರೆ ಕಾಂಪ್ರಹೆನ್ಸಿವ್ ಡೆವಲಪ್ಮೆಂಟ್ ಪ್ಲಾನ್ ಪ್ರಕಾರ ಆ ರೋಡನ್ನು ಪುನರ್ ಕನ್ಸ್ಟ್ರಕ್ಷನ್ ಮಾಡಿ ಅಲ್ಲಿ ಏನು ಪ್ರೊಸೀಜರ್ ಪ್ರಕಾರ ಲ್ಯಾಂಡ್ ಅಕ್ವಿಸಿಷನ್ ಮಾಡಿಕೊಂಡು ಯಾರ್ಯಾರ್ದಲ್ಲೆಲ್ಲ ಜಾಗಗಳು ಬರ್ತಾವೆ ಆ ಜಾಗಗಳಲ್ಲಿ ಅವ್ರಿಗೆ ಅನುದಾನವನ್ನು ಕೊಟ್ಟು ಅದನ್ನು ಪುನರ್ ಪ್ರಾರಂಭ ಮಾಡಬೇಕು. ಉತ್ತರ ದಿಕ್ಕಿಗೆ ಈಗಾಗಲೇ ಕಾರ್ಪೊರೇಷನ್ ಅಂತಾನೆ ಲ್ಯಾಂಡ್ ಇದೆ, ಶಿವಸೃಷ್ಟಿ ಪಕ್ಕದಲ್ಲಿರೋದು ಕಾರ್ಪೊರೇಷನ್ ಅಂತಾನೆ ಲ್ಯಾಂಡ್ ಇರೋದ್ ಕಾರಣ ಆ ರೋಡನ್ನು ಓಪನ್ ಮಾಡ್ಬೋದು. ಅದಕ್ಕಾಗಿ ಅದನ್ನು ಮಾಡೋದಕ್ಕಾಗಿ ನಾವೊಂದು ಮನವಿಯನ್ನು ಇವತ್ತಿನ ದಿವಸ ಮಾನ್ಯ ಜಿಲ್ಲಾ ಪಾಲಕ ಮಂತ್ರಿಗಳಾದಂತಹ ಹಾಗೂ PWD ಮಂತ್ರಿಗಳಾದಂತಹ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೆ ಹಾಗೂ ಮಾನ್ಯ ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೂ ಕೂಡ ಈ ಒಂದು ಮನವಿಯನ್ನು ನಾವು ಕೊಟ್ಟಿದ್ದೇವೆ. ಯಾಕಂತಂದ್ರೆ ಇವಾಗಲೇ ಕೆಲ ಜನ ಬಂದು ಸಂಘಟನೆದವರು ಹಾಗೂ ಕೆಲ ಜನಗಳು ಕೂಡ ಬಂದು ಆ ಕಡೆ ಸಿಟಿಸನ್ಸ್ ಆ ಸ್ಥಳದಲ್ಲಿರುವಂಥ ಜನರು ಬಂದು ಅದು ತುಂಬಾ ಸಮಸ್ಯೆ ಆಗ್ತಾ ಇದೆ ಅಂತ ತಿಳ್ಕೊಂಡು ಹೇಳಿದಾಗ ನಾವೊಂದು ಇವತ್ತಿನ ದಿವಸ ಚರ್ಚೆ ಮಾಡಿ ನಾವು as per the CDP map ಆ ಪ್ರಕಾರದ ರೋಡ್ ಮಾಡ್ಬೇಕಂತ ತಿಳ್ಕೊಂಡು ನಾವು ಈಗಾಗಲೇ ಒಂದು ಮನವಿ ಈಗಾಗಲೇ ಮಾನ್ಯ ಮಂತ್ರಿಗಳಿಗೆ ಇವರಿಗೆ ಕೊಟ್ಟಿದ್ದೇವೆ, ಜಿಲ್ಲಾಧಿಕಾರಿಗಳಿಗೆ. ಈ ಹಿಂದೆ ಏನಂತ ನಾವು ರೋಡ್ ಮಾಡಿದ್ರೆ ಅದನ್ನೆಲ್ಲ ಕಾನೂನು ಬಾಹಿರವಾಗಿ ಒಂದು ಹಿಟ್ಲರ್ ಶಾಹಿ ರೀತಿಯಿಂದ ಮಾಡಲಾಗಿತ್ತು. ಅದರಲ್ಲಿ ಡಿವಿಯೇಷನ್ ಮಾಡಿಬಿಟ್ಟಿದ್ರು. ಅಂದ್ರೆ ಯಾವ ರೀತಿ ರೋಡ್ ಬರಬೇಕು CDP plan ಪ್ರಕಾರ ಆ ರೀತಿ ಮಾಡದೆ ಅದನ್ನ ಡಿವಿಯೇಷನ್ ಮಾಡಿದಂತಂದ್ರೆ ತಮಗೆ ಯಾವ ಯಾವ ರೀತಿ ಬೇಕೋ ಆ ರೀತಿ ಕೆಲವೊಂದೇ ಹಿಟ್ಲರ್ ಶಾಹಿಗಳು ಮಾಡಿದ್ರು. ಅದಕ್ಕಾಗಿ ಕೋರ್ಟ್ ಕೂಡ ಅವ್ರಿಗೆ ಚೆನ್ನಾಗಿ ಒಂದು ತಕ್ಕ ಉತ್ತರ ಹಾಗೂ ಶಾಸ್ತ್ರವನ್ನು ಕೊಟ್ಟಿತ್ತು. ಆದ್ರೆ ಈಗ ಯಾವ ಕಡೆ ಕಾರ್ಪೊರೇಷನ್ ಲ್ಯಾಂಡ್ ಇದೆ ಆ ಕಡೆಗೆ ಏನೋ ಜಾಸ್ತಿ ಹೆಚ್ಚಿನ ಹಣ ಖರ್ಚು ಆಗಲ್ಲ ಅಂತ ಹೇಳಿ ಅನ್ಸುತ್ತೆ. ಹಾಗಾಗಿ ಅದನ್ನ ಮಾಡ್ಬೇಕಂತ ತಿಳ್ಕೊಂಡು ಆ ರಸ್ತೆಯನ್ನು ಖುಲ್ಲಾ ಮಾಡ್ಬೇಕಂತ ತಿಳ್ಕೊಂಡು ನಾವು ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದನ್ನ ಒಂದು ಮನವಿ ಕೊಟ್ಟಿದ್ದೇವೆ.
ಪಾಲಿಕೆಯ ಸಭೆಯಲ್ಲಿ ಬೆಳಗಾವಿ ದಕ್ಷಿಣ ಶಾಸಕ ಅಧಿಕಾರದ ದುರುಪಯೋಗ ಮಾಡಿಕೊಂಡು ಬ್ಯಾಂಕ್ ಆಫ್ ಇಂಡಿಯಾದ ವೃತ್ತದಿಂದ ಹಳೆ ಪಿಬಿ ರಸ್ತೆಯವರೆಗೆ ಇರುವ ನೂತನ ರಸ್ತೆಯನ್ನ ಜನರೊಂದಿಗೆ ಮಾತುಕತೆ ನಡೆಸಲಾಗಿದೆ. ಅದನ್ನ ಬಗೆಹರಿಸ್ತೇನೆ ಎಂದಿದ್ದಾರೆ. ಅದು ಅವರಿಗೆ ಬರುವುದಿಲ್ಲ. ಅಧಿಕಾರ ಇರುವುದು ಕೇವಲ ಪಾಲಿಕೆ ಸದಸ್ಯರಿಗೆ. ಅವರ ಅಧಿಕಾರವನ್ನ ದಕ್ಷಿಣ ಶಾಸಕರು ಹೈಜಾಕ್ ಮಾಡಿದ್ದಾರೆ ಎಂದು ಆರೋಪಿಸಿದ್ರು. ವಿನೋದ್ ಕೋಲ್ಕಾರ್, KMM Kannada, Belagavi.